ಶನಿದೇವರು ಅಂದ್ರೆ ಲೋಕಕ್ಕೆ ದೊಡ್ಡವರು, ಸೂರ್ಯಪುತ್ರ ಛಾಯಾಕುಮಾರ, ಕರ್ಮಫಲದಾತ ಅಂತನೂ ಕರೀತಾರೆ. ಅವನು ಯಾವುದಕ್ಕೆ ಬೇಕಾದ್ರೂ ನಿಂತ್ಕೊಂತಾನೆ. ಅವನು ಸಮಯ ಇದ್ದಂತ ಕಾಲದಲ್ಲಿ ಯಾವ ಕಷ್ಟ ಕೊಡೋಕ್ಕೂ ಸರಿ, ಸುಖ ಕೊಡೋಕ್ಕೂ ಸರಿ, ಅವನು ಐದು ನಿಮಿಷ ನಮ್ ಕಡೆ ಒಳ್ಳೆ ಮನ್ಸಿಂದ ನಮ್ಮನ್ನ ನೋಡಿದ್ರೆ ನಾವು ಕುಬೇರರು. ಐದು ನಿಮಿಷ ಅವನು ನಮ್ಮನ್ನ ಕೆಟ್ಟ ದೃಷ್ಟಿಲಿ ನೋಡಿದ್ರೆ ನಾವು ಯಾವ್ದಕ್ಕೂ ಅಲ್ಲ.
ಅವರು ಮೊದಲೇ ನಿಮ್ಗೆ ಗೊತ್ತಲ್ವಾ, ಶನಿದೇವರು ಅಂತಂದ್ರೆ ಭಯ ಭಕ್ತಿ ನಿಷ್ಠೆಯಿಂದ ನಾವು ಇರ್ಬೇಕು.
ಹಾ ಹ್ಮ್
ಮೊದಲೇ ಅದ್ರ ಕಥೆ ಎಲ್ಲ ನಾವು ಕೇಳಿದೀವಲ್ವಾ, ಹಾಗಾಗಿ ಸುಳ್ಳು ಹೇಳ್ಬಾರ್ದು, ಭಗವಂತನಿಗೆ ಯಾವ್ದೇ ರೀತಿ ಮೋಸ ಮಾಡಬಾರ್ದು, ಆ ಮತ್ತೆ ಹೀಯಾಳಿಸ್ಬಾರ್ದು, ನಿಂದನೆ ಮಾಡಬಾರ್ದು, ಭಗವಂತನನ್ನ ನಿಂದನೆ ಮಾಡಬಾರ್ದು.
ಹ್ಮ್ ಹೀಯಾಳಿಸ್ತಾರೆ. ಹೌದು.
ಅವನು ನಂಬ್ದವ್ರನ್ನ ಯಾವತ್ತೂ ಯಾರನ್ನೂ ಕೈ ಬಿಟ್ಟಿಲ್ಲ. ಅವನನ್ನ ಜರ್ದವ್ರನ್ನ ಯಾವತ್ತೂ ಅವನು ಸುಮ್ನೆ ಬಿಟ್ಟು ಇಲ್ಲ. ಈ ಕ್ಷೇತ್ರದಲ್ಲಿ ನೋಡಿ ಅಮ್ಮ, ಶನಿವಾರ ಹೊತ್ತು ಸ್ವಾಮಿ ಆವೇಶ ಆಗ್ತಾರೆ, ಕವಡೆ ಶಾಸ್ತ್ರ ಇರ್ತದೆ, ಎಲ್ಲ ಕೂಡ ಏನ್ ಪರಿಹಾರ ಬೇಕೋ ಅದಕ್ಕೆ ನಾವು ಮಾಡ್ಕೊಡ್ತೀವಿ.
ಹ್ಮ್
ಆ ಸ್ವಾಮಿ ಕಡೆಯಿಂದ ನಾವು ಹೇಳ್ತೀವಿ, ಅಂತದ್ ಮಾಡ್ಕೋಬೇಕು ಅವ್ರು.
ಇಲ್ಲಿ ಕವಡೆ ಶಾಸ್ತ್ರ ಹೇಳ್ತಾರಲ್ಲ, ಕೇಳಿದ್ದೀರಾ ನೀವು?
ಕವಡೆ ಶಾಸ್ತ್ರಕ್ಕೆ ಹೇಳುದ್ ಕೇಳ್ತಾರೆ, ಕೇಳೋದ್ ನನಗೆ ಭಯ ಆಯ್ತದೆ. ಯಾಕೆ ಹಿಂದ್ಲ ದಿನ ಏನ್ ಮಾಡಿದೀನ ಅಂತ ಡೈರೆಕ್ಟ್ ಆಗಿ ಮಾಡಂಗ್ ಹೇಳ್ತಾರಲ್ಲ, ಅದಕ್ಕೆ ನಮ್ಗೆ ಭಯ.
ಹಾ ಓಕೆ.
ಬಂದಾಗ ಈ ಸಲ ದೇವ್ರ ಕೇಳ್ತೀನಿ, ಸುಮ್ ಕೂತಿರ್ತೀನಿ, ದೇವ್ರ ನೋಡ್ಬೇಕು, ನೋಡ್ಕೊ ಹೋಯ್ತೀನಿ.
ಹ್ಮ್ ಹ್ಮ್
ನಾವ್ ಹಿಂದೆ ದಿನ ಏನ್ ಕೆಟ್ಟ ಕೆಲ್ಸ ಮಾಡಿಲ್ಲ, ಒಳ್ಳೆ ಕೆಲ್ಸ ಮಾಡಿಲ್ಲ, ನೀನ್ ಇದೇ ಮಾಡಿದಿ ಅಂತ
ಹ್ಮ್
ನಮ್ ಕೈಲಿ ನಡಿಯಕ್ಕಾಗಲ್ಲ ಅಂತ ಒಳಗೆ ಎತ್ಕೊ ಬಂದವ್ರು
ಹೇಳ್ಬಿಡ್ತಾರೆ.
ಹ್ಮ್
ಇವತ್ತು ಚೆನ್ನಾಗಿದ್ದಾರೆ. ನಮ್ಗ್ ಮಕ್ಳಿಲ್ಲ ಅನ್ನೋಂಥವ್ರಿಗೆ ಎಷ್ಟೋ ಜನಕ್ಕೆ ಮಕ್ಕಳಾಗಿದೆ. ಇವತ್ತು ಏನ್ ಕೇಳ್ತಾನೋ ಪರಮಾತ್ಮ ಅದನ್ನ ಕಷ್ಟನ ಬಗೆಹರಿಸ್ತಾರೆ. ಯಾರಿಗಾರ ಒಬ್ರು ಗೋಮಾಚಾರ ಇರ್ತದೆ, ಒಬ್ರು ಕೆಟ್ಟ ದೃಷ್ಟಿ ಬಿದ್ದಿರ್ತದೆ, ಅದನ್ನೆಲ್ಲ ಪರಮಾತ್ಮನ್ ನಮ್ ಬಂದ್ರೆ ಎಲ್ಲ ಒಳ್ಳೇದಾಗ್ತದೆ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ.
ಶನಿದೇವರಿಗೆ ಎಳ್ಳೆಣ್ಣೆನ ಅರ್ಪಿಸೋದು ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ.
ತುಂಬಾ ಎಳ್ಳೆಣ್ಣೆ ಅಂದ್ರೆ ಅವ್ನಿಗೆ ಎಳ್ಳೆಣ್ಣೆ ಪ್ರಿಯ, ಎಳ್ಳೆಣ್ಣೆ ಅಭಿಷೇಕ ಅಂದ್ರೆ ಅವನಿಗೆ ಬಹಳ ಇಷ್ಟ, ಪ್ರಿಯ.
ಹ್ಮ್
ಅವನು ಅದನ್ನ ಮಾಡ್ತೀನಿ ಅಂದ್ರೆ ಏನ್ ಬೇಕಾದ್ರೂ ಕೊಡ್ತಾನೆ.
ಹೌದು, ಶನಿ ಮಹಾತ್ಮ ಅಂದ್ರೆ ಭಯ ಭಕ್ತಿಯಿಂದನೇ ಇರ್ಬೇಕು. ಯಾಕೆಂದ್ರೆ ದೇವರು ತುಂಬಾ ಒಳ್ಳೆಯವ್ರಿಗೆ ಒಳ್ಳೇದೇ ಮಾಡ್ತಾರೆ, ಕೆಟ್ಟವ್ರಿಗೆ ಕೆಟ್ಟದೇ ಮಾಡ್ತಾರೆ. ಯಾವತ್ತು ಯಾರಿಗೂ ಕೆಟ್ಟದ್ ಮಾಡಬಾರ್ದು, ಒಳ್ಳೇದ್ ಮಾಡ್ಕೊಂಡ್ರೆ ಭಗವಂತ ಒಳ್ಳೇದೇ ಮಾಡ್ತಾನೆ.
ಈ ಕ್ಷೇತ್ರಕ್ಕೆ ಬಂದು ನಿಮ್ಗೆ ಒಳ್ಳೇದಾಗಿದೆ ಅಂತ ಯಾವ್ದಾದ್ರು ಘಟನೆ ಹೇಳೋದಾದ್ರೆ ಸರ್?
ಘಟನೆ ಇದೆ ನೋಡಿ, ನಾನು ಬಂದಿದ್ದು ಒಂದೇ ಸ್ವಾಮಿ ಮಾತು ಕೊಟ್ಟ ಒಂದೇ ತಿಂಗಳು ಮದುವೆ ಆಯ್ತು. ಮದುವೆ ಆಗಿ ಮಕ್ಳು ಆಗಿದೆ, ಏನ್ ತೊಂದ್ರೆ ಇಲ್ಲ, ಎಲ್ಲ ಆರಾಮಾಗಿದೆ, ಅಂಗಡಿ ಮಡಗಿದ್ದೀನಿ, ಯಾವುದೇ ರೀತಿ ನನಗೇನ್ ತೊಂದರೆ ಆಗಿಲ್ಲ.
ಹ್ಮ್ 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 ಏನ್ ಅಂಗಡಿ ಇಟ್ಟಿದ್ದೀರಾ ಸರ್?
ಬೂಸ್ಟ್ ಅಂಗಡಿ ಇಕ್ಕಿದ್ದೀನಿ ನಾನು.
ಸೋಮಭಾಷಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಂಡಂ ತನ್ನಮಾಮಿ ಶನೈಶ್ಚರಂ. ಇದು nagamangala ತಾಲೂಕು, ಮಂಡ್ಯ ಜಿಲ್ಲೆ. ಮಂಡ್ಯಕ್ಕೆ ಬಂದ್ರು ಬರ್ಬೋದು, ಬೆಂಗಳೂರಿಂದ ಮಂಡ್ಯಕ್ಕೆ ಬಂದ್ರು nagamangala ಕ್ಕೆ ಬರ್ಬೋದು. ಬೆಂಗಳೂರಿಂದ ಹಾಸನ್ ರೂಟು ಬೆಳ್ಳೂರು ಕ್ರಾಸು nagamangala, ಮೈಸೂರಿಂದ nagamangala ತೂರು.
ಈ ಕ್ಷೇತ್ರ ಯಾವಾಗಿಂದ ಶುರುವಾಯ್ತು, ಏನ್ ಕತೆ, ಏನ್ ಇತಿಹಾಸ?
ನೋಡಿ ಅಮ್ಮ, ನಮ್ಗೆ ಸ್ವಾಮಿ ಬರಕ್ ಹಿಡಿದು ಹದಿನೆಂಟು ವರ್ಷ ಆಯ್ತು. ಹದಿನೆಂಟು ವರ್ಷದಲ್ಲಿ ನಮ್ಗೆ ತಿನ್ನೋಕ್ ಅನ್ನ ಇರ್ಲಿಲ್ಲ. ಈ ಊರಲ್ಲಿ ನಾವು ಅವ್ರಿವ್ರ ಮನೆ ಕುರಿ ಎಲ್ಲ ಮೇಯಿಸ್ತಿದೆ, ಕುರಿ ಮೇಯಿಸ್ಕೊಂಡು ಅವ್ರಿವ್ರ ಮನೆ ಅನ್ನ ಕೊಟ್ಟು ತಿನ್ಕೊಂಡು ಊಟಕ್ಕಾಗಿ ಒಬ್ಬೊಬ್ರ ಮನೆ ಕೆಲಸ ಮಾಡಿದೀನಿ. ಊಟಕ್ಕಾಗಿ ಚಿಂತೆ, ಅಷ್ಟು ಕಷ್ಟ. ನಮ್ಮ ತಂದೆ ಎರಡು ತಿಂಗಳು ಮಗುನಲ್ಲಿ ತೀರೋದ್ರು. ನಮ್ಮ ತಾಯಿ ಅಂಗನವಾಡಿ ಟೀಚರು. ತುಂಬಾ ಕಷ್ಟಪಟ್ಟು ನನ್ನ ಸಾಕಿದ್ದಾರೆ. ನಮ್ಮ ತಾಯಿ ಸಾಕಿದ್ದಾರೆ ಅನ್ನೋದಕ್ಕೋಸ್ಕರವಾಗಿ ಇಲ್ಲಿ ಪದ್ಮಮ್ಮ ಅಂತ ಒಬ್ರಿದ್ರು.
ಅವರು ನಮ್ಮನ್ನ ಸಾಕಿದ್ರು, ಈ ಅವ್ರ ಕುಟುಂಬ ಸಾಕಿದ್ರು. ನಮ್ಗೆ nagamangala ಜನ ನಮ್ಮನ್ನ ಕೈ ಹಿಡ್ದು ನಮ್ಮನ್ನ ಸಾಕಿದ್ರು. ಇವತ್ತು ಕೂಡ ನಮ್ಮನ್ನ ಸಾಕ್ತಾ ಇರೋದೇ ನಮ್ಮ nagamangala ಜನ. ಇವತ್ತು ನಾವು ಮೈಸೂರಿನವ್ರು ಮೂಲತಃ ಇಲ್ಲಿ ಬಂದು ನಾವು ಸೇರ್ಕೊಂಡಿದ್ದು, ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಇದೇ ಊರು. ನನಗೆ nagamangala ಜನನೇ ನನ್ನವರು. ಇವತ್ತು ಕೂಡ ನನ್ಗೆ ಬಳಗ ಎಲ್ಲ ಐತೆ, ನನ್ನ ಸಂಬಂಧಿಕರೆಲ್ಲ ಅವ್ರಂತ ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿರೋದೇ nagamangala ಜನ.
ಹ್ಮ್ ಹಾಗೇನೆ ಈ ಕ್ಷೇತ್ರದಲ್ಲಿ ಏನೆಲ್ಲ ವಿಶೇಷತೆಗಳಿದೆ ಅಂತ?
ಈ ಕ್ಷೇತ್ರದಲ್ಲಿ ನೋಡಿ ಅಮ್ಮ, ಶನಿವಾರ ಹೊತ್ತು ಸ್ವಾಮಿ ಆವೇಶ ಆಗ್ತಾರೆ, kavade shastra ಇರ್ತದೆ, ಎಲ್ಲ ಕೂಡ ಏನ್ ಪರಿಹಾರ ಬೇಕೋ ಅದಕ್ಕೆ ನಾವು ಮಾಡ್ಕೊಡ್ತೀವಿ.
ಹ್ಮ್
ಆ ಸ್ವಾಮಿ ಕಡೆಯಿಂದ ನಾವು ಹೇಳ್ತೀವಿ, ಅಂಥದ್ದು ಮಾಡ್ಕೋಬೇಕು ಅವರು. ಸೋಮವಾರ ಶನಿವಾರ ಸ್ವಾಮಿ ಆವೇಶ ಇರ್ತದೆ.
ಹ್ಮ್ ಯಾವ ಸಮಯದಲ್ಲಿ ಭಕ್ತಾದಿಗಳು ಇಲ್ಲಿ ಬರ್ಬೇಕು?
ಭಕ್ತಾದಿಗಳು ಮಧ್ಯಾಹ್ನ ಒಂದು ಗಂಟೆ, ಶನಿವಾರ ಸೋಮವಾರ ಒಂದು ಗಂಟೆಗೆ. ಇನ್ನು ಶಾಸ್ತ್ರ ಕೇಳಬೇಕು ಅಂದ್ರೆ ಡೈಲಿ ಯಾವಾಗ ಬೇಕಾದ್ರೂ ಒಂದು ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಯಾವಾಗ ಬೇಕಾದ್ರೂ ಬರ್ಬೋದು.
ಹಾಗೇನೆ ಈ ಕ್ಷೇತ್ರದಲ್ಲಿ ಬಂದು ಒಳಿತಾಗಿದೆ ಅಂತ ಯಾರು ಹೇಳಿದಾರ ನಿಮ್ಗೆ?
ತುಂಬಾ ಜನ ಇದ್ದಾರೆ, ತುಂಬಾ ಜನ ಇದ್ದಾರೆ.
ಹ್ಮ್
ಎಷ್ಟೋ ಜನ ನಮ್ ಕೈಲಿ ನಡಿಯಕ್ಕಾಗಲ್ಲ ಅಂತ ಒಳಗೆ ಎತ್ಕೊ ಬಂದವರು ಇವತ್ತು ಚೆನ್ನಾಗಿದ್ದಾರೆ.
ಹ್ಮ್
ನಮ್ಗೆ ಮಕ್ಳಿಲ್ಲ ಅನ್ನೋಂಥವ್ರಿಗೆ ಎಷ್ಟೋ ಜನಕ್ಕೆ ಮಕ್ಕಳಾಗಿದೆ. ಇವತ್ತು ಏನ್ ಕೇಳ್ತಾನೋ ಪರಮಾತ್ಮ ಅದನ್ನ ಕಷ್ಟನ ಬಗೆಹರಿಸ್ತಾರೆ. ಯಾರಿಗಾರು ಒಬ್ರು ಗೋಮಚಾರ ಇರ್ತದೆ, ಒಬ್ರು ಕೆಟ್ಟ ದೃಷ್ಟಿ ಬಿದ್ದಿರ್ತದೆ, ಅದನ್ನೆಲ್ಲ ಪರಮಾತ್ಮನ್ ನಂಬ್ ಬಂದ್ರೆ ಎಲ್ಲ ಒಳ್ಳೇದಾಗ್ತದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಶನಿದೇವ ಅಂದ್ರೆ ಅವ್ನು ಲೋಕಕ್ಕೆ ದೊಡ್ಡವನು.
ವಾಯ್ಸ್ ಜೋರು.
ಶನಿದೇವರು ಅಂದ್ರೆ ಲೋಕಕ್ಕೆ ದೊಡ್ಡವರು. ಸೂರ್ಯಪುತ್ರ ಛಾಯಾಕುಮಾರ, ನೀಲಾಂಜನಂ ಸಮಭಾಷಂ ರವಿಪುತ್ರ ಬ್ರಹ್ಮಾಗ್ರಜಂ ಛಾಯಾ ಮಾರ್ತಂಡಂ ತಮ್ನಮಾಮಿ ಶನೇಶ್ವರಂ. ಅವನು ನಂಬ್ದವ್ರನ್ನ ಯಾವತ್ತೂ ಯಾರನ್ನೂ ಕೈ ಬಿಟ್ಟಿಲ್ಲ. ಅವನನ್ನ ಜರ್ದವ್ರನ್ನ ಯಾವತ್ತೂ ಅವನು ಸುಮ್ಮನೆ ಬಿಟ್ಟು ಇಲ್ಲ. ಶನಿದೇವರು ಅಂದ್ರೆ ಅವನ್ನ ಶನಿದೇವ್ರನ್ನ ಹೆಸರು ಕೇಳಿದ್ರೇನೆ ಭಯ. ಅವನ್ನ ಯಾರು ಭಕ್ತಿಯಿಂದ ಭಯ ಅನ್ನೋದನ್ನ ಬಿಟ್ಟು, ಭಯ ಅನ್ನೋದು ಇಟ್ಟು ಯಾರು ಅವನ್ನ ಬೇಡ್ತಾರೋ ಮಾಡ್ತಾರೋ ಅಂತವ್ರಿಗೆ ಎಂತ ಕಷ್ಟ ಬಂದ್ರು ಕೂಡ ಅವನು ಸಾಲ್ವ್ ಮಾಡ್ತಾನೆ.
ಶನಿದೇವರನ್ನ ಕರ್ಮಫಲದಾತ ಅಂತ ಕರೀತಾರೆ.
ಕರ್ಮ ಫಲದಾತ ಅಂತನೂ ಕರೀತಾರೆ. ಅವನು ಯಾವ್ದಕ್ಕೆ ಬೇಕಾದ್ರೂ ನಿಂತ್ಕೊಂತಾನೆ. ಅವನು ಸಮಯ ಇದ್ದಂತ ಕಾಲದಲ್ಲಿ ಯಾವ ಕಷ್ಟ ಕೊಡೋಕ್ಕೂ ಸರಿ, ಸುಖ ಕೊಡೋಕ್ಕೂ ಸರಿ, ಅವನು ಐದು ನಿಮಿಷ ನಮ್ ಕಡೆ ಒಳ್ಳೆ ಮನ್ಸಿಂದ ನಮ್ಮನ್ನ ನೋಡಿದ್ರೆ ನಾವು ಕುಬೇರರು. ಐದು ನಿಮಿಷ ಅವನು ನಮ್ಮನ್ನ ಕೆಟ್ಟ ದೃಷ್ಟಿಲಿ ನೋಡಿದ್ರೆ ನಾವು ಯಾವ್ದಕ್ಕೂ ಅಲ್ಲ, ಅವನ್ ಮುಂದೆ ನಾವಲ್ಲ. ಅವನು ಅಂದ್ರೆ ನಮ್ ಭಯ. ಅವನು ನಮ್ದಂತವ್ರಿಗೆ ಇವತ್ತವರೆಗೂ ಎಲ್ಲೂ ಮೋಸ ಮಾಡಿಲ್ಲ, ಕಾಪಾಡ್ತಾನೆ.
ಎಷ್ಟು ವರ್ಷದಿಂದ ನಡ್ಸ್ಕೊಂಡ್ ಬಂದಿದ್ದೀರಾ ಈ ಕ್ಷೇತ್ರನ?
ನೋಡಿ ಅಮ್ಮ, ಅವತ್ತು ನಮ್ಗೆ ಆ ಕಷ್ಟ ಇರೋದ್ರಿಂದ ನಾವು ಮಾಡ್ತಿರ್ಲಿಲ್ಲ. ಬಾಡಿಗೆ ಮನೆ ಯಾರು ಮನೆ ಬಾಡಿಗೆ ಕೊಡಲ್ಲ ಅಂತ ಮಾಡ್ತಿರ್ಲಿಲ್ಲ. ಇವಾಗ ಹನ್ನೆರಡು ವರ್ಷ ಆಯ್ತು. ಹೋದ್ ಶಿವರಾತ್ರಿಗೆ ಹನ್ನೆರಡನೇ ವರ್ಷ. ಹನ್ನೆರಡನೇ ವರ್ಷದಿಂದ ಸ್ವಾಮಿ ನಂಬಿ ಒಂದು ಫೋಟೋ ಇಟ್ಟು ಪೂಜೆ ಮಾಡಿದ್ಕೆ ಇವತ್ತು ಈ ಮಟ್ಟಕ್ಕೆ ನಮ್ಮನ್ನ ಇಟ್ಟಿದ್ದಾರೆ.
ಶನಿದೇವರಿಗೆ ಎಳ್ಳೆಣ್ಣೆನ ಅರ್ಪಿಸೋದು ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ.
ತುಂಬಾ ಎಳ್ಳೆಣ್ಣೆ ಅಂದ್ರೆ ಅವ್ನಿಗೆ ಎಳ್ಳೆಣ್ಣೆ ಪ್ರಿಯ.
ಹ್ಮ್
ಎಳ್ಳೆಣ್ಣೆ ಅಭಿಷೇಕ ಅಂದ್ರೆ ಅವನಿಗೆ ಬಹಳ ಇಷ್ಟ, ಪ್ರಿಯ. ಅವ್ನು ಅದನ್ನ ಮಾಡ್ತೀನಿ ಅಂದ್ರೆ ಏನ್ ಬೇಕಾದ್ರೂ ಕೊಡ್ತಾನೆ.
ಮೇಡಮ್ ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ, ನವಿದೇವರವರು.
ಓಕೆ, ಯಾವಾಗಿಂದ ಬರ್ತಿದ್ದೀರಾ ಇಲ್ಲಿಗೆ?
ನಾನು ಇವ್ರಿಗೆ ಯಾವಾಗ ಮಹಿಮೆ ಆಯ್ತಿತ್ತೋ ಅವಾಗಿಂದನೂ ನೋಡಿದ್ದೀನಿ.
ಹಾ.
ತುಂಬಾ ದೇವರಲ್ಲಿ ಭಕ್ತಿ ಇಟ್ಟು ನಂಬಿ ಬಂದವ್ರನ್ನ ಎಂದಿಗೂ ಕಾಪಾಡ್ತಾರೆ ಇವರು.
ಹ್ಮ್.
ಸುಳ್ಳು ಹೇಳ್ಬಾರ್ದು ದೇವರಿಗೆ. ಅಂದ್ರೆ ಇವರು ತುಂಬಾ ಜನ ಉಪಯೋಗಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ.
ಹಾ.
ನಂಬಿ ಬಂದವ್ರಿಗೆ ಆ ಸಲಹೆಯನ್ನ ಕೊಡ್ತಾರೆ. ಮತ್ತೆ ಯಾವುದೇ ರೀತಿಯಾದಂಥ ದುಡ್ಡು ಆ ಥರ ವ್ಯಾಮೋಹ ಇವ್ರಿಗಿಲ್ಲ. ಡಿಮ್ಯಾಂಡ್ಸ್ ಅಂತ ಹೇಳ್ತಾರಲ್ಲ ಕೆಲವು ದೇವಸ್ಥಾನಗಳಲ್ಲಿ, ಆ ರೀತಿಯಾದಂತಹ ಯಾವುದೇ ಡಿಮ್ಯಾಂಡ್ಸ್ ಇವ್ರಿಗಿಲ್ಲ.
ಹ್ಮ್.
ಹಾಗಾಗಿ ಬಂದವ್ರಿಗೆಲ್ರಿಗೂ ಒಳ್ಳೇದಾಗಿದೆ. ಇನ್ಕ್ಲೂಡ್ ನಾನು ಕೂಡ ನನ್ಗೆ ಒಳ್ಳೇದಾಗಿದೆ.
ಹಾ.
ಇಲ್ಲಿ ಬಂದ್ಮೇಲೆ ನಮ್ಮಲ್ಲೂ ಸಮಸ್ಯೆ ಇತ್ತು, ಸಮಸ್ಯೆ ಎಲ್ಲ ಪರಿಹಾರ ಆಗಿದೆ.
ಹಾ. ಯಾವ್ದಾದ್ರು ಒಂದ್ ಘಟನೆನ ಹೇಳತ್ತಾದ್ರೆ ಆರೋಗ್ಯದಲ್ಲ, ಉದ್ಯೋಗದಲ್ಲ ಏನ್ ಸಮಸ್ಯೆ ಆಗಿತ್ತು?
ಫಾರ್ ಎಕ್ಸಾಂಪಲ್ಲು, ನನ್ನ ಮಗಳ ವಿಚಾರದಲ್ಲಿ ಒಂದು ಸ್ವಲ್ಪ ನಂಬಿ ಮದುವೆ ಮಾಡಿ ಅವರು ನಮ್ಗೆ ಸ್ವಲ್ಪ ಇದು ಮಾಡಿದಾಗ ಆ ಸಂದರ್ಭದಲ್ಲಿ ಎಲ್ಲ ಒಳ್ಳೇದಾಯ್ತು.
ಹ್ಮ್. ಹ್ಮ್.
ನನ್ನ ಮಗ ತುಂಬ ಚೆನ್ನಾಗಿದ್ದಾರೆ.
ಒಳ್ಳೇದಾಯ್ತು.
ನನ್ನ ಮಗಳಿಗೆ ಮಗಳು ಅಳಿಯ ಎಲ್ಲ ಚೆನ್ನಾಗಿದ್ದಾರೆ.
ಹಾ. ಹಾ. ಹ್ಮ್.
ದೇವ ದೇವ್ರು ನಂಬಿದ್ದೀನಿ. ನನಗೇನಾರ ಮಾನಸಿಕವಾಗಿ ಮನಸ್ಸಲ್ಲಿ ಏನಾರ ಗೊಂದಲ ಆದಂಥ ಸಂದರ್ಭದಲ್ಲಿ ನಾನು ಇಲ್ಲಿ ಬಂದು ಅವ್ರನ್ನ ಕೇಳಿ ಬಿಡ್ಲಿ ಗೊತ್ತಿಲ್ಲ, ಭಗವಂತನ ಮುಂದೆ ಬೇಡ್ಕೊಂಡೋಗಿದ್ದೆಲ್ಲ ಈಡೇರಿದೆ ನನಗೆ.
ಹ್ಮ್.
ಆ ಬರುವಂತಹ ಭಕ್ತಾದಿಗಳೆಲ್ಲ ಸೇರಿ ಸ್ವಾಮಿಗೆ ಒಂದು ನೆಲೆ ಮಾಡಿಕೊಡ್ಬೇಕು ಅನ್ನೋದೇ ನನ್ನ ಉದ್ದೇಶ.
ಹೌದಾ ಸರ್?
ಅದು ಈಡೇರ್ಬೇಕು ಅನ್ನೋದೇ ನನ್ನ ಆಸೆ ಅಷ್ಟೇ.
ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ ಸರ್?
ನಮಸ್ಕಾರ, ನಾವು ಬೆಂಗಳೂರಿಂದ.
ಬೆಂಗಳೂರಿಂದ ಬಂದಿದ್ದೀರಾ. ಯಾವಾಗಿಂದ ಬರ್ತಿದ್ದೀರಾ ಇಲ್ಲಿಗೆ?
ನಾವು ಈಗ ನಾಲ್ಕು ವಾರ ಆಯ್ತು.
ಹಾ, ಓಕೆ. ಏನ್ ಸಮಸ್ಯೆಗಾಗಿ ಬಂದ್ರಿ ಸರ್ ಇಲ್ಲಿಗೆ?
ಏನ್ ಸಮಸ್ಯೆ ಇಲ್ಲ, ನಮ್ಮ ಪರ್ಸ್ನಲ್ಲು ಯಾವ್ಯಾವ ಸಣ್ಣ ಪುಟ್ಟ ಪ್ರಾಬ್ಲಮ್ ಇದ್ದ ನಾವು ದೇವರು ಅಂತ ಇದೇವರೆಗೂ ನಂಬಿಲ್ಲ, ದೇವಸ್ಥಾನಕ್ಕೂ ಹೋಗ್ತಿರ್ಲಿಲ್ಲ.
ಓಕೆ. ಹಾ.
ಕರೆದ್ರೆ ಏನ್ ಕಾರಲ್ಲಿ ಕೂತ್ಕೊತೇವೆ, ಬೇಕಾದ್ರೂ ದೇವಸ್ಥಾನ ನೋಡ್ಕೊಂಬನ್ನಿ ಅನ್ವಾ.
ಹ್ಮ್.
ಸುಮ್ನೆ ಒಳಗಡೆ ಕರ್ಸ್ಕೊಂಡ್ರು. ನಮ್ಮ ಮನ್ಸಲ್ಲಿ ಏನಿತ್ತು ಅದು ಓಪನ್ ಆಗಿ ಹೇಳ್ಬಿಟ್ರು. ನಮ್ಗೆ ಏನನ್ನಿಸ್ತು, ನಮ್ಮ ಮನ್ಸಲ್ಲಿರೋದು ಈ ತರ ಅವ್ರು ಹೇಳಿದ್ರಲ್ಲ ಅಂತ ಆಗ ಒಂಚೂರು ನಂಬಿಕೆ ಬಂತು.
ಹ್ಮ್.
ನೆಕ್ಸ್ಟ್ ವಾರ ಬಂದಾಗ ನಾವು ಇಲ್ದೇ ಇರೋ ಚಟುವಟಿಕೆಗಳಿತ್ತು ಒಂದ್ ಸ್ವಲ್ಪ, ಅದು ಇದು ಎಲ್ಲ ಪರಿಹಾರವಾಗಿದೆ.
ಹ್ಮ್.
ಈಗ ಬಂದಾಗಿಂದ ಏನೂ ಪ್ರಾಬ್ಲಮ್ ಇಲ್ಲ.
ಹ್ಮ್.
ಇಲ್ಲಿಗೆ ಬಂದ್ಮೇಲೆ ನನಗೆ ಚೆನ್ನಾಗಿ ಸಕ್ಸಸ್ ಆಯ್ತು.
ಇಲ್ಲಿ kavade shastra ಹೇಳ್ತಾರಲ್ಲ, ಕೇಳಿದ್ದೀರಾ ನೀವು?
kavade shastra ಕೇಳದ್ ಕೇಳ್ತಾರೆ, ಕೇಳದ್ ನನಗೆ ಭಯ ಆಯ್ತದೆ. ಯಾಕೆ ಹಿಂದಿನ ದಿನ ಏನ್ ಮಾಡಿದೀನಿ ಅಂತ ಡೈರೆಕ್ಟ್ ಆಗಿ ಮಾತಾಗಿ ಹೇಳ್ತಾರಲ್ಲ, ಅದಕ್ಕೆ ನಮ್ಗೆ ಭಯ.
ಹಾ. ಓಕೆ.
ಬಂದಾಗ ಈ ಸಲ ದೇವ್ರ ಕೇಳ್ತೀನಿ, ಸುಮ್ ಕೂತಿರ್ತೀನಿ, ದೇವ್ರು ನೋಡ್ಬೇಕು ನೋಡ್ಕೊಯ್ತೀನಿ.
ಹ್ಮ್. ಹ್ಮ್.
ನಾವ್ ಹಿಂದೆ ಏನ್ ಕೆಟ್ಟ ಕೆಲಸ ಮಾಡಿಲ್ಲ, ಒಳ್ಳೆ ಕೆಲಸ ಮಾಡಿಲ್ಲ, ನೀನ್ ಇದೇ ಮಾಡಿದಿ ಅಂತ ಹೇಳ್ಬಿಡ್ತಾರೆ ಓಪನ್ ಆಗಿ.
ಹ್ಮ್.
ಅದ್ರಿಂದ ಸಖತ್ತಾಗಿ ಇಲ್ಲಿ ಮಾಡ್ತಾರೆ. ಅಂದ್ರೆ ನಾನು ನಂಬ್ತಿರ್ಲಿಲ್ಲ, ಇನ್ನೊಬ್ರು ಹೇಳಿದ್ರು ಕೇಳಲ್ಲ.
ಹ್ಮ್.
ಇಲ್ಲಿ ಬಂದು ನೋಡಿದ್ಮೇಲೆ ನನಗ್ ಗೊತ್ತಾಯ್ತು. ಈಗ ನಾನು ಇನ್ನೊಬ್ರಿಗೆ ಹೇಳ್ಬೇಕು ಅಂದ್ರೆ ನಾನು ಓಪನ್ ಆಗಿ ಬಿಡ್ಸಿ ಹೇಳಲ್ಲ, ಜೊತೆಲಿ ಕರ್ಕೊ ಬರ್ತೀನಿ, ನೀವ್ ಕೇಳಿ, ಆಮೇಲೆ ನಿಮ್ಗೆ ಅನುಭವ ಗೊತ್ತಾದ್ಮೇಲೆ ನೀವೇ ಪಾಸಿಟಿವ್ ಆಗಿ ಮಾತಾಡ್ತೀರಾ.
ಹ್ಮ್.
ಈಗ ನಾವು ನೆಗೆಟಿವ್ ಹೇಳೋದು ಅಂತ ನೀವ್ ತಿಳ್ಕೊತೀರಾ, ಅದ್ ಇಲ್ಲಿ ಬಂದ್ಮೇಲೆ ಪಾಸಿಟಿವ್ ಅಂತ ಗೊತ್ತಾಗೋದು ಅನ್ಬಿಟ್ಟು ನಮ್ ಜೊತೆ ಈಗ ಒಂದ್ ನಾಲ್ಕೈದು ಜನ ಆ್ಯಡ್ ಆಗಿದ್ದಾರೆ, ಬರ್ತಿದಾರೆ, ತುಂಬಾ ಒಳ್ಳೇದಾಗಿದೆ.
ಹ್ಮ್. ಹಾ.
ತುಂಬಾ ಒಳ್ಳೇದಾಗಿದೆ ಮೇಡಮ್.
ಹ್ಮ್.
ನಾನು ಏನೋ ಸಣ್ಣ ಪ್ರಾಬ್ಲಮ್ ಇಂದ ಬಂದೆ, ಅದ್ ಬಂದ್ಮೇಲೆ ಗೊತ್ತಾಯ್ತು ದೇವ್ರ ಮಹಿಮೆ ಏನಿದೆ ಅಂತ.
ಹ್ಮ್. ಹ್ಮ್.
ಆ ಮಹಿಮೆ ಅರಿತ ಮೇಲೆ ನಾನು ಬೇರೆ ಮತ್ತೆ ಎಲ್ಲೂ ಹೋಗಿಲ್ಲ, ಬೇರೆ ಎಲ್ಲೂ ಹೋಗೋದಿಲ್ಲ. ಇನ್ನು ನಮ್ಮ ಮನೆ ದೇವ್ರು ಹೋಗ್ಬಿಟ್ರೆ ಇನ್ನು ಈ ದೇವ್ರು ಇಲ್ಲಿಗೆ ಬರೋದು ನಿನ್ನ.
ನಾನು ಯಾವ್ದೇ ಎಂಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀನಿ. ಬಂದ್ರೆ ನಮ್ಗೆ ಮದುವೆ ಆಗಿದೆ, ಮಕ್ಕಳಾಗಿದೆ, ಏನ್ ನಮ್ಗೇನ್ ತೊಂದ್ರೆ ಇಲ್ಲ. ಬಂದು ಭಕ್ತಾದಿಗಳು ಒಳ್ಳೇದೇ ಆಗಿದೆ. ಇವತ್ತುವರೆಗೂ ಇಲ್ಲಿ ಬಂದು ನಾನು ಯಾರು ಕೆಟ್ಟೆ ಅಂತ ಅನ್ನೋದು ಯಾರು ಬಾಯಲ್ಲೂ ಬಂದಿಲ್ಲ ಇನ್ನುವೆ. ಬಂದವರಿಗೆಲ್ಲ ಭಗವಂತ ಒಳ್ಳೇದೇ ಮಾಡಿದ್ರು ಹೊರತು ಕೆಟ್ಟದ್ದು ಯಾರಿಗೂ ಆಗಿಲ್ಲ.
ಅದೇ ಶನೇಶ್ವರ ಅಂದ್ರೆ ಹೆಚ್ಚಾಗಿ ಭಯ ಪಡೋರೇ ಜಾಸ್ತಿ.
ಹೌದು, ಶನಿ ಮಹಾತ್ಮ ಅಂದ್ರೆ ಭಯ ಭಕ್ತಿಯಿಂದನೇ ಇರ್ಬೇಕು. ಯಾಕೆಂದ್ರೆ ದೇವರು ತುಂಬಾ ಒಳ್ಳೆಯವ್ರಿಗೆ ಒಳ್ಳೇದೇ ಮಾಡ್ತಾರೆ, ಕೆಟ್ಟವ್ರಿಗೆ ಕೆಟ್ಟದೇ ಮಾಡ್ತಾರೆ. ಯಾವತ್ತು ಯಾರಿಗೂ ಕೆಟ್ಟದ್ ಮಾಡಬಾರ್ದು, ಒಳ್ಳೇದ್ ಮಾಡ್ಕೊಂಡ್ರೆ ಭಗವಂತ ಒಳ್ಳೇದೇ ಮಾಡ್ತಾನೆ.
ಈ ಕ್ಷೇತ್ರಕ್ ಬಂದು ನಿಮ್ಗೆ ಒಳ್ಳೇದಾಗಿದೆ ಅಂತ ಯಾವ್ದಾದ್ರು ಘಟನೆ ಹೇಳೋದಾದ್ರೆ ಸರ್?
ಘಟನೆ ಇದೆ ನೋಡಿ, ನನಗೆ ಬಂದಿದ್ದು ಒಂದೇ ಸ್ವಾಮಿ ಮಾತು ಕೊಟ್ಟ ಒಂದೇ ತಿಂಗಳು ಮದುವೆ ಆಯ್ತು. ಮದುವೆ ಆಗಿ ಮಕ್ಳು ಆಗಿದೆ, ಏನ್ ತೊಂದ್ರೆ ಇಲ್ಲ, ನಾನೆಲ್ಲ ಆರಾಮಾಗಿದೆ, ಅಂಗಡಿ ಮಡಗಿದ್ದೀನಿ, ಯಾವುದೇ ರೀತಿ ನನಗೇನ್ ತೊಂದರೆ ಆಗಿಲ್ಲ.
ಹ್ಮ್ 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 ಏನ್ ಅಂಗಡಿ ಇಟ್ಟಿದ್ದೀರಾ ಸರ್?
ಬೂಸ್ಟ್ ಅಂಗಡಿ ಇಕ್ಕಿದ್ದೀನಿ ನಾನು.
ಹಾ ಹಾ ಇವಾಗ ಹೇಗ್ ನಡೀತಿದೆ?
ಹ್ಮ್ ಪರವಾಗಿಲ್ಲ, ಸ್ವಾಮಿ ದೇವ ತುಂಬಾ ಚೆನ್ನಾಗಿದೆ, ಏನ್ ಸಮಸ್ಯೆ ಏನಿಲ್ಲ ನನಗೆ.
ಹ್ಮ್ ಸರ್, ಇಲ್ಲಿ ಆರತಿ ಮಾಡ್ತಾರಂತಲ್ಲ ಸರ್, ನೀವೇ ಸೇವೆ ಮಾಡಿಸ್ತಾರಲ್ಲ, ನೀವೇನಾರ ಮಾಡ್ಸಿದೀರಾ?
ನಾವು ಮಾಡ್ಸಿದೀವಿ ಮೇಡಮ್, ನಾವು ಮಾಡ್ಸಿದೀವಿ, ಏನಿಲ್ಲ.
ಹ್ಮ್
ವರ್ಷಕ್ಕೊಂದ್ಸರಿ ತುಂಬಾ ಶಿವರಾತ್ರಿ ಅದು ಒಂದು ವಾರ ನಡೆಯುತ್ತೆ, ತುಂಬಾ ಜೋರಾಗಿ ನಡೀತದೆ, ಸಾವಿರಾರು ಜನ ಬಂದು ಊಟ ಮಾಡ್ತಾರೆ, ಯಾವುದೇ ರೀತಿ ಏನ್ ತೊಂದರೆ ಏನಿಲ್ಲ.
ಹ್ಮ್.